ಗೈಸ್, ಇವತ್ತು ನನ್ನ ಫೇವ್ರೆಟ್ಟು ಮ್ಯಾಗಿ ಮಾಡ್ತಾಯಿದ್ದೀವಿ. ಫಸ್ಟು ಮ್ಯಾಗಿ ಹಾಕೋಬೇಕು. ಮ್ಯಾಗಿ ಹಾಕ್ಮೇಲೆ 5 ಮಿನಿಟ್ಸ್ ಮಿಕ್ಸ್ ಮಾಡಬೇಕು. ಮಸಾಲೆ ಆ್ಯಡ್ ಮಾಡೋಣ, ಮ್ಯಾಗಿ ಮಸಾಲೆ. ಥರ ಮಿಕ್ಸ್ ಮಾಡೋದು ಇವಾಗ. ಆಮೇಲೆ ನಂತರ ಮನೇಲೆ ಮಾಡಿಕೊಂಡಿರುವ ಸಾಂಬಾರು ಪುಡಿಯನ್ನು ಹಾಕೊಳ್ಳಿ, ಅದು ಸ್ಪೈಸಿಯಾಗಿ ಬರುತ್ತೆ. ಸಾಂಬಾರು ಪುಡಿ ನಂತರ ಮಿಕ್ಸ್ ಮಾಡಬೇಕು. ಇದಕ್ಕೆ ತಕ್ಕಷ್ಟು ಉಪ್ಪು ಎಲ್ಲ ಆದಮೇಲೆ ಇವಾಗ ಮೊಟ್ಟೆಯನ್ನು ಹೊಡ್ಕೊಳ್ಳಿ. ಮೂರು ಮೊಟ್ಟೆಯನ್ನು ಒಡೆದುಕೊಳ್ಳಿ. ಮೊಟ್ಟೆಯನ್ನು ಒಡೆದ ನಂತರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಫೈನಲ್ ಆಗಿ ಮ್ಯಾಗಿ ರೆಡಿಯಾಗಿದೆ. ನೀವೇ ನೋಡಿ. ನಿಮಗೆ ಸೂಪ್ ಬೇಕು ಅಂದರೆ ಜಾಸ್ತಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಗಟ್ಟಿ ಮಾಡ್ಕೊಳ್ಳಿ, ಕಡಿಮೆ ನೀರು ಹಾಕೊಳ್ಳಿ.